ಪಂಚಮಸಾಲಿ ಸಮಾಜವನ್ನು 2A ಮೀಸಲಾತಿಗೆ ಒಳಪಡಿಸಬೇಕು ಎಂಬ ಹಲವಾರು ವರ್ಷಗಳಿಂದ ಹೋರಾಟ ಮಾಡುತ್ತಿರುವ ಸಮಾಜದ ಕೂಗು ಕೇಳಿಸದೇ ಇರುವ ಸರ್ಕಾರಕ್ಕೆ ಮುಟ್ಟುವಂತೆ ಪ್ರತಿಜ್ಞಾ ಕ್ರಾಂತಿ ಅಭಿಯಾನದ ಮೂಲಕ ಎಂಟನೇ ಹಂತದ ಹೋರಾಟವನ್ನು ಹಾರೂಗೇರಿಯಿಂದ ಪ್ರಾರಂಭಿಸುವ ಸಂಕಲ್ಪ ಮಾಡಿದ್ದೇವೆ ಎಂದು ಪೂಜ್ಯ ಜಯಮೃತ್ಯುಂಜಯ ಸ್ವಾಮೀಜಿ ಮಾಧ್ಯಮಗೋಷ್ಠಿಯಲ್ಲಿ ಹೇಳಿದರು. ರಾಯಬಾಗ ತಾಲೂಕಿನ ಹಾರೂಗೇರಿ ಪಟ್ಟಣದ ಮಲ್ಲಿಕಾರ್ಜುನ ಶಿಕ್ಷಣ ಸಂಸ್ಥೆಯ ಸಭಾಭವನದಲ್ಲಿ ಪೂರ್ವಭಾವಿ ಸಭೆ ಉದ್ದೇಶಿಸಿ ಮಾತನಾಡಿದ ಅವರು, ಶನಿವಾರ ದಿನಾಂಕ 20ರಂದು ಮಧ್ಯಾಹ್ನ 11 ಗಂಟೆಗೆ ಚನ್ನವೃಷಭೇಂದ್ರ ಲೀಲಾಮಠದ ಡಾಕ್ಟರ್ ಶಿವಾನಂದ ಭಾರತಿ ಸಭಾಭವನದಲ್ಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನದ ಕಾರ್ಯಕ್ರಮ ಜರುಗಲಿದೆ. ಪಂಚಮಸಾಲಿ ಸಮಾಜದ ಬಾಂಧವರಲ್ಲಿ ಹೋರಾಟದ ಅಸ್ಮಿತೆ ಮೂಡಿಸುವ ಮತ್ತು ಹೋರಾಟವನ್ನು ಜೀವಂತವಾಗಿರಿಸುವ ನಿಟ್ಟಿನಲ್ಲಿ ಈ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಯಾವುದೇ ಸರ್ಕಾರ ಬರಲಿ, ನಮ್ಮ ಹೋರಾಟ ನಿರಂತರವಾಗಿರುತ್ತದೆ. ನಮ್ಮ ಹೋರಾಟ ಅಚಲ, ನಮ್ಮ ಉದ್ದೇಶ ಈಡೇರುವವರೆಗೂ ನಿಲ್ಲುವುದಿಲ್ಲ ಎಂದು ಪೂಜ್ಯ ಜಯಮೃತ್ಯುಂಜಯ ಸ್ವಾಮೀಜಿ ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಫೈರ್ ಬ್ರ್ಯಾಂಡ್ ಶಾಸಕರಾದಂತಹ ಬಸನಗೌಡ ಪಾಟೀಲ್ ಯತ್ನಾಳ್, ಎಂಎಲ್ಸಿ ಈರಣ್ಣ ಕಡಾಡಿ, ಸಚಿವೆ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್, ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ ಭಾಗವಹಿಸಲಿದ್ದು, ಪಂಚಮಸಾಲಿ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿರಬೇಕೆಂದು ಪೂಜ್ಯ ಜಯಮೃತ್ಯುಂಜಯ ಸ್ವಾಮೀಜಿ ತಿಳಿಸಿದರು.
20ನೇ ತಾರೀಕು ಶನಿವಾರ ಬೆಳಗ್ಗೆ 11 ಗಂಟೆಗೆ ಸರಿಯಾಗಿ ರಾಯಬಾಗ್ ತಾಲೂಕಿನ ಹಾರೂಗೇರಿಯಲ್ಲಿ ಲಿಂಗಾಯತ ಪಂಚಮಸಾಲಿ 2A ಮೀಸಲಾತಿಗಾಗಿ ಮತ್ತು ಲಿಂಗಾಯತ OBC ಮೀಸಲಾತಿಗಾಗಿ ಈ ಭಾಗದಲ್ಲಿರ್ತಕ್ಕಂಥ ಚತುರ್ಥರಿಗೆ 2A ಮೀಸಲಾತಿ ಸಿಗಲಿ ಅನ್ನುವಂಥ ಒಂದು ಭಾವನೆಯಿಂದ ಎಂಟನೇ ಹಂತದ ಮೀಸಲಾತಿ ಹೋರಾಟವನ್ನು ಸೆಪ್ಟೆಂಬರ್ 20ನೇ ತಾರೀಕು ಹಾರೂಗೇರಿ ಮಹಾನಗರದಲ್ಲಿ ಏರ್ಪಡಿಸಲಾಗಿದೆ. ಈ ಒಂದು ಸಮಾವೇಶಕ್ಕೆ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ರ್ಯಾಲಿ ಅನ್ನುವಂಥ ಹೆಸರು ನೀಡಲಾಗಿದೆ. ಆ ಪ್ರತಿಜ್ಞಾ ಕ್ರಾಂತಿ ರ್ಯಾಲಿಗೆ ನಾಡಿನ ವಿವಿಧ ಊರುಗಳಿಂದ ಸಮಾಜ ಬಾಂಧವರು ಆಗಮಿಸಬೇಕು. ಮುಖ್ಯವಾಗಿ ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲ ನಮ್ಮ ತಾಲೂಕಿನ ಎಲ್ಲ ನಮ್ಮ ಜಿಲ್ಲೆಯ ಸಮಾಜ ಬಾಂಧವರು ಸಾವಿರಾರು ಸಂಖ್ಯೆಯಲ್ಲಿ ಈ ಒಂದು ಸಮಾವೇಶಕ್ಕೆ ಆಗಮಿಸುವ ಮೂಲಕವಾಗಿ ಯಶಸ್ವಿ ನಿರ್ವಹಿಸಿಕೊಡ್ಬೇಕು ಅಂತೇಳಿ ಈ ನಮ್ಮ ಕಮಿಟಿಯ ಪರವಾಗಿ ಇಚ್ಛೆಪಡ್ತೀನಿ. ಈ ಒಂದು ಸಮಾವೇಶದ ಉದ್ಘಾಟನೆಯನ್ನು ನಮ್ಮ ಹೋರಾಟ ಸಮಿತಿಯ ಸ್ವಾಗತ ಸಮಿತಿಯ ಅಧ್ಯಕ್ಷರು, ವಿಜಯಪುರ ಶಾಸಕರಾದ ಬಸವಣ್ಣ ಪಾಟೀಲ್ ಅವರು ನೆರವೇರಿಸಲಿದ್ದಾರೆ. ಆ ಹೋರಾಟದಲ್ಲಿ ಭಾಗವಹಿಸಲಿಕ್ಕೆ ಜಿಲ್ಲೆಯ ಪ್ರಭಾವಿ ಸಚಿವೆಯಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಹಿರಿಯ ಸಹಕಾರಿ ಧುರೀಣರು, ಮಾಜಿ ಸಚಿವರಾಗಿರ್ತಕ್ಕಂಥ AB Patil ಅವರು, ಮಾಜಿ ಸಂಸದರಾಗಿರ್ತಕ್ಕಂಥ ರಮೇಶ್ ಕತ್ತಿ ಅವರು, ಪ್ರಕಾಶ್ ಹುಕ್ಕೇರಿ ಅವರು, ಮಹೇಶ್ ಕುಮಟಳ್ಳಿ ಅವರು, ಶಶಿಕಾಂತ್ ನಾಯಕ್ ಅವರು ಮತ್ತು ಈ ಜಿಲ್ಲೆಯ ವಿಶ್ವನಾಥ್ ಪಾಟೀಲ್ ಅವರು, ಅನೇಕರು ಆ ಒಂದು ಈರಣ್ಣ ಕಡಾಡಿ ಅವರು, ಮುಖ್ಯವಾಗಿ ನಮ್ಮ ಸಂಸದರಾಗಿರ್ತಕ್ಕಂಥ ಈರಣ್ಣ ಕಡಾಡಿ ಅವರು ಎಲ್ಲರೂ ಸಹ ಆ ಹೋರಾಟದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಈಗಾಗಲೇ ಅವರು ಸಹ ಸಹಮತ ವ್ಯಕ್ತಪಡಿಸಿದ್ದಾರೆ. ಉದ್ದೇಶ ಏನಪ್ಪ ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಈಗಾಗಲೇ ಪಂಚಮಸಾಲಿ ಮೀಸಲಾತಿ ಹೋರಾಟ ಕಳೆದ 5 ವರ್ಷಗಳಿಂದ ನಿರಂತರವಾಗಿ ಒಂದು ದಿನ, ಒಂದು ಗಂಟೆ, ಒಂದು ನಿಮಿಷ, ಒಂದು ಸೆಕೆಂಡು ವ್ಯರ್ಥ ಮಾಡಲಾರ್ದೇ ನಿರಂತರ ಹೋರಾಟ ಮಾಡಕತ್ತೀವಿ. ಹಾಗಾಗಿ 2000 12ನೇ ಇಸ್ವಿಯಲ್ಲಿ ಮೊದಲನೇ ಹಂತದ ಹೋರಾಟ ಮಾಡಿದ್ವಿ. 2020ನೇ ಇಸ್ವಿಯಲ್ಲಿ ಎರಡನೇ ಹಂತದ ಹೋರಾಟ, 2020ನೇ ಇಸ್ವಿ ಡಿಸೆಂಬರ್ನಲ್ಲಿ ಮೂರನೇ ಹಂತದ ಹೋರಾಟ, 2021ರಲ್ಲಿ ನಾಲ್ಕನೇ ಹಂತದ ಹೋರಾಟ ಕೂಡಲ ಸಂಗಮದಿಂದ ಪಾದಯಾತ್ರೆ ಮಾಡಿದ್ವಿ. ಆ ಪಾದಯಾತ್ರೆ ಕರ್ನಾಟಕದ ಪಂಚಮಸಾಲಿನ ಬಡಿದೆಬ್ಬಿಸುವಂಥ ಹೋರಾಟವಾಯಿತು. ಇಡೀ ಪ್ರಪಂಚಕ್ಕೆ ಪಂಚಮಸಾಲಿಗಳನ್ನು ಪ್ರಥಮ ಬಾರಿಗೆ ಪರಿಚಯಿಸುವಂಥ ಬಹಳ ದೊಡ್ಡ ಸಮಾವೇಶವಾಯಿತು. ಐದನೇ ಹಂತದ ಹೋರಾಟವನ್ನು ಸಹ ನಾವೆಲ್ಲ ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಹೋರಾಟ ಮಾಡಿದ್ವಿ. ಆರನೇ ಹಂತದ ಹೋರಾಟವನ್ನು ನಿಪ್ಪಾಣಿಯಿಂದ ಶುರು ಮಾಡಿದ್ವಿ. ಏಳನೇ ಹಂತದ ಹೋರಾಟನ ವಕೀಲರ ಸಮಾವೇಶ ಮೂಲಕ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿದ್ವಿ. ಈಗ ಎಂಟನೇ ಹಂತದ ಹೋರಾಟವನ್ನು ನಮ್ಮ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಹಾರೂಗೇರಿಯಿಂದ ಶುರು ಮಾಡಲಾಗ್ತದೆ. ಅಂದರೆ ಉದ್ದೇಶ ಏನಪ್ಪ ಅಂದರೆ, ಯಾವುದೇ ಸರ್ಕಾರ ಬರಲಿ, ಯಾರೇ ಮುಖ್ಯಮಂತ್ರಿ ಬರಲಿ, ಏನು ಪ್ರಮಾಣ ಮಾಡಿ ನಾವೇನು ಹೋರಾಟ ಮಾಡಿದ್ವಿ, ಮೀಸಲಾತಿ ಆದೇಶ ಪತ್ರ ನಮ್ಮ ಕೈಲಿ ಸಿಗೋವರೆಗೂ ಹೋರಾಟ ಅಂತೇಳಿ ಪ್ರಮಾಣ ಮಾಡಿದ್ವಿ. ಆ ಪ್ರಕಾರ ನಿರಂತರವಾಗಿರ್ತಕ್ಕಂಥ ಹೋರಾಟ ಮಾಡಬೇಕು. ಯಾವ ಸರ್ಕಾರ ಮೀಸಲಾತಿ ಕೊಡಲಿ ಬಿಡಲಿ, ಒತ್ತಡ ಮತ್ತು ಹಕ್ಕೊತ್ತಾಯವನ್ನು ಬಿಡೋದು ಬೇಡ. ಮುಂದೆ ಭಗವಂತ ಕೊಟ್ಟೇ ಕೊಡ್ತಾನೆ. ಈಗಾಗಲೇ ನಮಗೆ ಹಿಂದಿನ ಸರ್ಕಾರದಲ್ಲಿ ನಮಗೆ 2D ಮೀಸಲಾತಿ ಘೋಷಣೆಯಾಗಿತ್ತು. ಆದರೆ ಕಾರಣಾಂತರಗಳಿಂದ ಅದು ಅನುಷ್ಠಾನಕ್ಕೆ ಬರಲಿಲ್ಲ. ಹಾಗಾಗಿ ಈ ಸರ್ಕಾರಕ್ಕೂ ಒತ್ತಡ ಹಾಕಿದ್ವಿ. ಕಳೆದ ಸುವರ್ಣ ವಿಧಾನಸೌಧದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಸಮಾವೇಶ ಲಕ್ಷಾಂತರ ಜನ ಸೇರಿದಾಗ ನಮ್ಮ ಮೇಲೆ ಮಾರಣಾಂತಿಕವಾದಂಥ ಹಲ್ಲೆ ಆಯಿತು. ಇದೆಲ್ಲ ಕಹಿ ಘಟನೆಗಳಿಗೂ ಸಹ ಹೋರಾಟ ಬಿಡಬಾರ್ದು. ಹೋರಾಟ ಉಳಿಸುವಂಥ, ಹೋರಾಟವನ್ನು ಬೆಳೆಸುವಂಥ ಹಕ್ಕನ್ನು ಪಡೀಲಿಕ್ಕೋಸ್ಕರವಾಗಿ ಮತ್ತೆ ಹೋರಾಟವನ್ನು ಶುರು ಮಾಡಲಾಗ್ತದೆ. ಹಾಗಾಗಿ ನಮ್ಮ ಜಿಲ್ಲೆಯ ಜನತೆ, ನಾಡಿನ ಎಲ್ಲ ನಮ್ಮ ಸಮಾಜದ ಪದಾಧಿಕಾರಿಗಳು ತಾವೆಲ್ಲರೂ ಸಹಸ್ರ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು. ಬೆಳಗ್ಗೆ 11 ಗಂಟೆಗೆ ಹಾರೂಗೇರಿ ಕ್ರಾಸ್ನಿಂದ ಒಂದು ಬೃಹತ್ ಮೆರವಣಿಗೆ ನಡೆಯುತ್ತೆ. ಅದಾದ ನಂತರ 12 ಗಂಟೆಗೆ ಸರಿಯಾಗಿ ನಮ್ಮ ಋಷಭೇಂದ್ರ ಲೀಲಾಮಠದಲ್ಲಿ, ಚನ್ನ ಋಷಭೇಂದ್ರ ಲೀಲಾಮಠದಲ್ಲಿ ಬೃಹತ್ ಪ್ರಮಾಣದ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ರ್ಯಾಲಿ ನಡೀತಾ ಇದೆ. ಹಾಗಾಗಿ ಮಾಧ್ಯಮದವರು ಈ ಒಂದು ವರದಿಯನ್ನು ರಾಜ್ಯ ಮಟ್ಟದ ವರದಿಯನ್ನಾಗಿ ಮತ್ತೆ ಹೋರಾಟ ಶುರುವಾಗಿದೆ ಅನ್ನೋ ಸಂದೇಶ ಕೊಡುವಂಥ ಸಂದರ್ಭ, ಜಾತಿ ಗಣತಿ ಅನ್ನುವಂಥ ಈ ವಿಪುಲ ಸಂದರ್ಭದಲ್ಲಿ ಈ ಸಮಾಜ ಹೋರಾಟಕ್ಕೆ ಅಣಿಯಾಗಿದೆ ಅನ್ನೋ ಸಂದೇಶವನ್ನು ಕೊಡುವಂಥ ಪ್ರಯತ್ನ ತಾವು ಮಾಡಬೇಕು ಅಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರೂ ಮನವಿ ಮಾಡ್ಕೊಳ್ತಾ, ಈ ಒಂದು ಹೋರಾಟ ಸಮಾವೇಶದ ಯಶಸ್ಸಿಗೋಸ್ಕರವಾಗಿ ನಮ್ಮ ಅನೇಕ ಸಮಿತಿಗಳನ್ನು ಮಾಡಲಾಗಿದೆ. ಇಲ್ಲಿ ಸ್ವಾಗತ ಸಮಿತಿ, ಹಿರಿಯರು ಮತ್ತು ಪುರಸಭೆಯನ್ನು ಒಳಗೊಂಡ ಸ್ವಾಗತ ಸಮಿತಿಯನ್ನು ಖಜಾಂಚಿಯನ್ನಾಗಿ ನಮ್ಮ ಹನುಮಂತ ಶೆಟ್ಟಿ ಅವರನ್ನು, ಕಾರ್ಯದರ್ಶಿಯಾಗಿ ನಮ್ಮ ಮುರುಗಪ್ಪ.
बोलो भगवान बसवेश्वर महाराज की बोलो राष्ट्रमाते ಕಿತ್ತೂರು ರಾಣಿ ಚೆನ್ನಮ್ಮ ಮಾತಾ ಕಿ ಜೈ ಪಂಚಮಸಾಲಿ.
जय। ಜೈ। ಜೈ ಜೈ ಪಂಚಮಸಾಲಿ.
ಬೇಕೇ ಬೇಕು.
ಮೀಸಲಾತಿ ಬೇಕು.
ಬೇಕೇ ಬೇಕು.
ಮೀಸಲಾತಿ ಬೇಕು.
ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ ಲಿಂಗಾಯತ OBC ಮೀಸಲಾತಿ ಹೋರಾಟಕ್ಕೆ ಒಬ್ಬ ಪಂಚಮಸಾಲಿ, ಶಂಭೋ ಹರ ಹರ ರಾಯಬಾಗ್ ತಾಲೂಕು ಪಂಚಮಸಾಲಿ ಸಮಾಜಕ್ಕೆ ಜೈ ಪಂಚಮಸಾಲಿ.
ಜಯವಾಗಲಿ. ಜಯವಾಗಲಿ. ಕೋಟಿ ಪಂಚಮಸಾಲಿ. ಮಹಾದೇವ್. ಜಯವಾಗಲಿ. ಜೈ ಜೈ ಪಂಚಮಸಾಲಿ.
ಪಂಚಮಸಾಲಿಗಳ ನಡೆಗೆ ಪಂಚಮಸಾಲಿಗಳ ನಡೆಗೆ.
ಹಾರುಗೇರಿ ಕಡೆಗೆ. ಹಾರುಗೇರಿ ಕಡೆಗೆ.